ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ಅಂತ ಅಣ್ಣ ವೆಂಕಟಗಿರಿಯಣ್ಣವರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ಭೀಮಾ ಸ್ವಾಗತವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಸಂಘಟನೆಯ ಮೈಸೂರು ವಿಭಾಗೀಯ ಸಂಚಾಲಕರಾದಂಥ ಅನಿಲ್ ಕುಮಾರ್ ಕೆರಗೋಡು ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಭೀಮಾ ಸ್ವಾಗತವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮತ್ತೆ ಮತ್ತೆ ನಮ್ಮ ಜಿಲ್ಲಾ ಪದಾಧಿಕಾರಿಯಾದ ಸುರೇಶ್ ಶ್ರೀರಂಗಪಟ್ಟಣ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಭೀಮಾ ಸ್ವಾಗತವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಮದ್ದೂರು ತಾಲೂಕು ಅಧ್ಯಕ್ಷರಾದಂಥ ಪುಟ್ಟರಾಜು ಅವರು ಬಂದಿದ್ದಾರೆ. ಅವ್ರಿಗೂ ಭೀಮ ಸ್ವಾಗತವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದಂಥ ಸುಸ್ಮಿತಾ ಆನಂದ್ ಅವರು ಬಂದಿದ್ದಾರೆ. ಅವ್ರಿಗೂ ಭೀಮಾ ಸ್ವಾಗತವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಾಂಡವಪುರ ತಾಲೂಕು ಅಧ್ಯಕ್ಷರಾದಂಥ ತಮ್ಮಣ್ಣವ್ರು ಬಂದಿದ್ದಾರೆ. ಅವ್ರಿಗೂ ಭೀಮಾ ಸ್ವಾಗತವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಮಂಡ್ಯ ತಾಲೂಕು ಅಧ್ಯಕ್ಷರಾದಂಥ ಮಾದೇವ್ ಕೊತ್ತತ್ತಿ ಅವರು ಬಂದಿದ್ದಾರೆ. ಅವ್ರಿಗೂ ಭೀಮಾ ಸ್ವಾಗತವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಳವಳ್ಳಿ ತಾಲೂಕು ಅಧ್ಯಕ್ಷರಾದಂಥ ಕುಮಾರ್ ಅವರು ಬಂದಿದ್ದಾರೆ. ಅವ್ರಿಗೂ ಭೀಮಾ ಸ್ವಾಗತವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಸಂಗೀತ ಕಲಾಮಂಡಲಿಯ ಜಿಲ್ಲಾಧ್ಯಕ್ಷರಾದಂಥ ಮೀನಾಕ್ಷಿ ಮೇಡಮ್ ಬಂದಿದ್ದಾರೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮಂಡ್ಯ ಜಿಲ್ಲಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಪತ್ರಿಕಾಗೋಷ್ಠಿಯ ಕರೆದಿರೋ ವಿಚಾರವನ್ನು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ಅಂತ ಅಣ್ಣ ವೆಂಕಟಗಿರಿಯಣ್ಣವರು ನಡೆಸ್ಕೊಡ್ಬೇಕು ಅಂತ ಅವರಲ್ಲಿ ಮನವಿ ಮಾಡ್ತೀನಿ.
ಗೌರವಾನ್ವಿತ ಮಾಧ್ಯಮ ಬಂಧುಗಳೇ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟದ ಫಲವಾಗಿ ಕರ್ನಾಟಕ ರಾಜ್ಯದ ದಲಿತ ಚಳವಳಿ ಹೋರಾಟದ ಫಲವಾಗಿ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಲ್ಲಿ ಇರ್ತಕ್ಕಂಥ ಅಸ್ಪೃಶ್ಯ ಸಮುದಾಯಗಳನ್ನು ಹರಿಜನ ಗಿರಿಜನ ಅನ್ನೋ ಪದ ಬಳಕೆ ಮಾಡಿ ಕರೀತಾ ಇದ್ರು. ಇದು ಸರಿಯಾದ ಕ್ರಮ ಅಲ್ಲ ಅಂತೇಳಿ ತೀವ್ರತರವಾದ ಚಳವಳಿಯನ್ನು ಮಾಡಿದ ಪರಿಣಾಮ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಹತ್ತರಲ್ಲಿ ಈ ಹರಿಜನ ಗಿರಿಜನ ಅನ್ನೋ ಪದ ಬಳಕೆಯನ್ನು ನಿಷೇಧಿಸಲ್ಪಟ್ಟಿದೆ ನಿಷೇಧಿಸಲ್ಪಟ್ಟಿದೆ. ಈ ನಿಷೇಧಿಸಲ್ಪಟ್ಟ ಪದಗಳನ್ನು ಅಧಿಕೃತವಾಗಿ ತಮ್ಮ ಕಡತಗಳಿಂದ ಕೈ ಬಿಡಬೇಕು, ಮತ್ತೆ ಮುಂದುವರ್ ಮುಂದುವರೆದು ಅದನ್ನು ಬರಿಬಾರ್ದು ಇನ್ಮೇಲೆ ಅಂತಕ್ಕಂಥ ಒಂದು ನಿರ್ದೇಶನ ಸರ್ಕಾರದ ಆದೇಶ ಇದ್ದಾಗ್ಯೂ ಸಹಿತ ನೋಡಿ, ನಮ್ಮ ಪಂಚಾಯತ್ ಗ್ರಾಮೀಣ ಪಂಚಾಯತ್ ರಾಜ್ ಅಭಿವೃದ್ಧಿ ಇಲಾಖೆ ಈಗ ಚುನಾವಣೆ ಪ್ರಕ್ರಿಯೆಗಾಗಿ ಅಧಿಸೂಚನೆ ಹೊರಡಿಸಿದೆ. ಅಧಿಸೂಚನೆಯಲ್ಲಿ ನಮ್ಮ ಏರಿಯಾ ಲಿಮಿಟೇಷನ್ ಮಾಡಿದ್ದಾರೆ. ಆ ಏರಿಯಾ ಲಿಮಿಟೇಷನ್ ಮಾಡುವಾಗ ಎಲ್ಲ ಹಳ್ಳಿಗಳಲ್ಲಿ ಹರಿಜನ ಕಾಲೋನಿ ಹರಿಜನ ಕಾಲೋನಿ ಅಂತ ಎಲ್ಲದರಲ್ಲೂ ಬರ್ದಿದ್ದಾರೆ.
ಈ ಪಂಚಾಯತ್ ರಾಜ್ ಅಭಿವೃದ್ಧಿ ಇಲಾಖೆಯಲ್ಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರೇ ಮಂತ್ರಿಗಳಿದ್ದಾರೆ. ಇನ್ನು ಕಂದಾಯ ಇಲಾಖೆಗೆ ಬಂದ್ರೆ ಕಂದಾಯ ಇಲಾಖೆಯಲ್ಲಿ ಹರಿಜನ ಸ್ಮಶಾನ, ಆರ್ ಟಿ ಸಿನಲ್ಲಿ ಹರಿಜನ ಸ್ಮಶಾನ ಅಂತ ಬರೀತಾರೆ. ಈ ಬಗ್ಗೆ ನಾವು ಮತ್ತೆ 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 ಹೇಳಿದ್ದೀವಿ. ಒಂದ್ಸಾರಿ ಬಿಜೆಪಿಯ ಬಿಜೆಪಿ ಸರ್ಕಾರ ಇದ್ದಾಗ ರಾಮಚಂದ್ರೇಗೌಡರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ರು ಇಲ್ಲಿ. ಅವರು ಕೂಡ ಹರಿಜನ ಗಿರಿಜನನ ಪದ ಬಳಕೆ ಮಾಡೋದ್ರಿಂದ ನಾವು ವಿರೋಧ ಮಾಡಿ ಅವರು ಈ ಪದ ರಿಜೆಕ್ಟ್ ಮಾಡಿದ್ರೆ ನನ್ನ ಕ್ಷಮೆ ಇರಲಿ ಅಂತ ಕ್ಷಮೆ ಕೇಳಿದಂಥ ಇತಿಹಾಸ ಇದೆ ಮಂಡ್ಯ ಜಿಲ್ಲೆಯಲ್ಲಿ. ಇವತ್ತು ಸರ್ಕಾರದ ಆದೇಶಗಳನ್ನ ಸರ್ಕಾರಿ ನೌಕರರು ಅಥವಾ ಅಧಿಕಾರಿಗಳು ಇದನ್ನ ಬಳಕೆ ಮಾಡಬಾರ್ದು ಅಂತಕ್ಕಂಥ ಒಂದು ಸಾಮಾನ್ಯ ತಿಳುವಳಿಕೆ ಮತ್ತೆ ಕಾನೂನು ಪಾಲನೆಯ ಒಂದು ಕರ್ತವ್ಯ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ. ಹಾಗಾದ್ರೆ ಒಂದು ಸರ್ಕಾರ ಇಂಥದ್ದೊಂದು ಆದೇಶ ಮಾಡೋದಕ್ಕೆ ಇವರು ಮತ್ತೆ ಮತ್ತೆ ಆ ಪದ ಬಳಕೆಗಳನ್ನ ಮಾಡೋದೇಕೆ? ಇದು ಒಂದು ರೀತಿಯಲ್ಲಿ ಹಿಂದೆ ಏನು ನಿಷೇಧ ಇಲ್ಲದೇನೆ ಬಳಕೆ ಮಾಡ್ತಿದ್ರು, ಅಪಮಾನ ಆಗ್ತಾ ಇತ್ತು. ಈಗ ನಿಷೇಧ ಮಾಡಿದ ಮೇಲೂ ಬಳಕೆ ಮಾಡ್ತಾರೆ ಅಂದ್ರೆ ತೀವ್ರತರವಾದ ಅಪಮಾನ ಮಾಡುವ ಸದುದ್ದೇಶ, ದುರುದ್ದೇಶ ಈ ಈ ಮನಸ್ಥಿತಿಯಲ್ಲಿ, ಈ ದುರುದ್ದೇಶ ಮನಸ್ಥಿತಿ ಪೂರ್ವಗ್ರಹ ಪೀಡಿತ ಮನಸ್ಥಿತಿಗೆ ಕಾರಣ ಆಗಿದೆ. ಆ ಕಾರಣಕ್ಕಾಗಿ ಇವತ್ತು ನಾವು ಮುಖ್ಯ ಕಾರ್ಯದರ್ಶಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯ ಕಾರ್ಯದರ್ಶಿಗಳಿಗೆ ಈ ನಿಮ್ಮ ಲೋಪ, ಕರ್ತವ್ಯ ಲೋಪ ಮತ್ತೆ ಈ ಬೇಜವಾಬ್ದಾರಿ ವರ್ತನೆಯನ್ನು ತಿದ್ಕೋಬೇಕು ಅಂತೇಳಿ ಇವತ್ತು ನಾನು ಮಾನ್ಯ ಮಂಡ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯ ಕಾರ್ಯದರ್ಶಿಗೆ ಮನವಿ ಪತ್ರವನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ಇದು ಅಧಿಕಾರಿಗಳಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ ತೀವ್ರತರವಾಗಿ ಮುಟ್ಟಬೇಕಾಗಿದೆ. ಈ ಹರಿಜನ ಗಿರಿಜನ ಅನ್ನೋ ಪದ ಬಳಕೆ ಮಾಡುವುದನ್ನ ಈ ಕೂಡಲೇ ಎಲ್ಲರೂ ನಿಲ್ಲಿಸಬೇಕು ರಾಜ್ಯಾದ್ಯಂತ ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತಾರೆ. ಮತ್ತೆ ಸರ್ಕಾರ ದಾಖಲೆಗಳಲ್ಲಿ ಮತ್ತೆ ಇದು ಮುಂದುವರೆದ್ರೆ ಈ ರಾಜ್ಯದಲ್ಲಿ ತೀವ್ರತರವಾದ ಹೋರಾಟವನ್ನು ರೂಪಿಸಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೂಡ ನಾನು ಎಲ್ಲ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಇವರು ಎಲ್ಲಾ ವಿಚಾರನು ಮಾತಾಡೋದನ್ನ ಬಿಟ್ಟು ತನ್ನ ಇಲಾಖೆಯಲ್ಲಿ ಏನೇನು ಲೋಪ ನಡೀತಾ ಇದೆ, ತನ್ನ ಇಲಾಖೆಯಲ್ಲಿ ಏನೇನು ಅವ್ಯವಹಾರ ನಡೀತಾ ಇದೆ, ತನ್ನ ಇಲಾಖೆಯಲ್ಲಿ ಏನು ದಲಿತ ಸಮುದಾಯಕ್ಕೆ ಸ್ವಾಸ್ಥ್ಯ, ಸಮಾಜದ ಸ್ವಾಸ್ಥ್ಯ ಕೆಡಿಸ್ತಕ್ಕಂಥ ಪದಪುಂಜಗಳನ್ನ ಬಳಕೆ ಮಾಡ್ತಾ ಇರ್ತಕ್ಕಂಥ ಬಗ್ಗೆ ನಿಗಾ ವಹಿಸಬೇಕು ಅಂತೇಳಿ ನಾನು ಪ್ರಿಯಾಂಕ ಖರ್ಗೆಯಲ್ಲಿ ಮನವಿ ಮಾಡ್ತಾ ಇದ್ದೀನಿ.